ರಾಮಾಯಣ ಸೀತೆಯು ಭೂಮಿಯಲ್ಲಿ ವಿಲೀನಳಾದ ನಂತರ ರಾಮನ ಕತೆ ಏನಾಯಿತು? ರಾಮಾಯಣದ ಕಥೆಯನ್ನು ತೆಗೆದುಕೊಂಡಾಗ ಜನರಲ್ಲಿ ಕುತೂಹಲವನ್ನು ಹುಟ್ಟುಹಾಕುವುದೇ ರಾಮನ ವನವಾಸ ಹಾಗೂ ವನವಾಸದ ನಂತರದ ಕತೆ. ಸೀತಾದೇವಿ ವನವಾಸವನ್ನು ಮುಗಿಸಿ ಬಂದಿದ್ದರೂ ಆಕೆಗೆ ಅನುಮಾನವೆನ್ನುವ ವನವಾಸ ಮುಗಿದಿರಲಿಲ್ಲ. ಆಕೆಯನ್ನು ಅಗ್ನಿ ಪ್ರವೇಶಕ್ಕೆ ಗುರಿ ಮಾಡಲಾಗುತ್ತದೆ. ಸೀತೆಯ ಅಗ್ನಿ ಪ್ರವೇಶದ ನಂತರ ರಾಮನ ಜೀವನ ಹೇಗಿತ್ತು? ರಾಮನ ಕೊನೆಯ ದಿನಗಳ ಬಗೆಗಿನ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ರಾಮಾಯಣದ ಉತ್ತರಕಾಂಡ ಕಥೆಯಲ್ಲಿ ಸೀತೆಯ ಇಬ್ಬರು ಮಕ್ಕಳಾದ ಲವ ಮತ್ತು ಕುಶರ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಉತ್ತರ ರಾಮಾಯಣ ಎಂದು ಕರೆಯಲಾಗುವ ಉತ್ತರಕಾಂಡದ ಅಧ್ಯಾಯದ ಪ್ರಕಾರ ಶ್ರೀರಾಮನು ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಹಿಂದಿರುಗಿದಾಗ ಸ್ವಲ್ಪ ಸಮಯದ ನಂತರ ಅಯೋಧ್ಯೆಯ ಜನರು ಸೀತಾಮಾತೆಯ ಮಾನದ ಬಗ್ಗೆ ಮಾತನಾಡಲು ಪ್ರಾರಂಭಿಸುತ್ತಾರೆ. ರಾಜ್ಯದ ಜನರು ಸೀತೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಶ್ರೀರಾಮನ ಕಿವಿಗೆ ಬಿದ್ದಾಗ ಅವನು ತನ್ನ ಸಹೋದರ ಲಕ್ಷ್ಮಣನಿಗೆ ಗರ್ಭಿಣಿ ಸೀತೆಯನ್ನು ಕಾಡಿನಲ್ಲಿ ಬಿಡಲು ಹೇಳುತ್ತಾನೆ. ಮಹರ್ಷಿ ವಾಲ್ಮೀಕಿಯ ಆಶ್ರಮದಲ್ಲಿ ಸೀತೆಯು ಲವ ಮತ್ತು ಕುಶ ಎಂಬ ತನ್ನ ಇಬ್ಬರು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಇವರು ರಾಮನಂತೆ ವೀರ ಯೋಧರಾಗಿದ್ದುದು ಮಾತ್ರವಲ್ಲ, ಅವರು ಕಲೆ, ಸಂಗೀತ ಹಾಗೂ ಸಾಹಿತ್ಯದಲ್ಲೂ ಅಪಾರ ಆಸಕ್ತಿಯನ್ನು ಹೊಂದಿದ್ದರು. ಒಂದು ಸಂಗೀತ ಕಾರ್ಯಕ್ರಮದ ಸಲುವಾಗಿ ಲವ ಕುಶರು ಅಯೋಧ್ಯೆಯ ರಾಮನ ಅರಮನೆಗೆ ಆಗಮಿಸುತ್ತಾರೆ. ಇಲ್ಲಿ ಅವರು ತಮ್ಮ ತಾಯಿಯಾದ ಸೀತಾಮಾತೆಯ ಹೆಸರನ್ನು ವನದೇವಿ ಎಂದು ತಮ್ಮ ಪರಿಚಯವನ್ನು ಮಾಡಿಕೊಳ್ಳುತ್ತಾರೆ. ಬಳಿಕ ಆ ಸ್ಥಳಕ್ಕೆ ಬಂದ ವಾಲ್ಮೀಕಿ ಮಹರ್ಷಿಗಳು ಭಗವಾನ್ ಶ್ರೀರಾಮನಿಗೆ ಲವ ಕುಶರು ನಿಮ್ಮ ಮತ್ತು ಸೀತಾದೇವಿಯ ಪುತ್ರರು ಎಂದು ಹೇಳುತ್ತಾರೆ. ವಾಲ್ಮೀಕಿ ಆಶ್ರಮದಲ್ಲಿ ಸೀತಾದೇವಿಯನ್ನು ವನದೇವಿ ಎಂದು ಕರೆಯಲಾಗುತ್ತಿತ್ತು. ಭಗವಾನ್ ಶ್ರೀರಾಮನ ಪುತ್ರರ ಸುದ್ದಿ ಕೇಳಿ ಅಯೋಧ್ಯೆಯ ಜನರು ಸಂತೋಷಪಟ್ಟರು. ವಾಲ್ಮೀಕಿ ಮಹರ್ಷಿಗಳು ಶ್ರೀರಾಮನಿದ್ದಲ್ಲಿಗೆ ಬಂದು ಸೀತೆಯ ಬಗ್ಗೆ ಹೇಳಿದಾಗ ರಾಮನು ಸೀತೆಯು ಇಲ್ಲಿಗೆ ಬಂದು ಆಕೆ ಎಷ್ಟು ಪತಿವ್ರತೆ ಎಂಬುದನ್ನು ರಾಜ್ಯದ ಎಲ್ಲ ಜನರ ಮುಂದೆ ಸಾಬೀತು ಮಾಡಿದರೆ ನಾನು ಆಕೆಯನ್ನು ಸ್ವೀಕರಿಸುತ್ತೇನೆ ಎಂದು ಹೇಳುತ್ತಾನೆ. ಇದಾದ ನಂತರ ಸೀತಾದೇವಿಯು ಅಯೋಧ್ಯೆಯ ಅರಮನೆಗೆ ಬರುತ್ತಾಳೆ. ರಾಜ್ಯದ ಪ್ರಜೆಗಳ ಮುಂದೆ ಕೈಗಳನ್ನು ಜೋಡಿಸಿ, ನಾನು ಪರಿಶುದ್ಧಳಾಗಿದ್ದರೆ ಮತ್ತು ಭಗವಾನ್ ಶ್ರೀರಾಮನನ್ನು ಹೊರತುಪಡಿಸಿ ಪರಪುರುಷರ ಬಗ್ಗೆ ಕೆಟ್ಟದಾಗಿ ಯೋಚಿಸದೇ ಇದ್ದರೆ ಭೂತಾಯಿಯೇ, ನನ್ನನ್ನು ನಿನ್ನಲ್ಲಿ ವಿಲೀನ ಮಾಡಿಕೊ, ದಯವಿಟ್ಟು ನನ್ನನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು ಎಂದು ಹೇಳುತ್ತಾಳೆ. ಸೀತೆಯಿಂದ ಇದನ್ನು ಕೇಳಿದ ತಕ್ಷಣ ಅರಮನೆಯ ನೆಲವು ಸೀಳಿ ಹೋಯಿತು. ಭೂದೇವಿಯು ಸ್ವತಃ ಬಂದು ತಾಯಿ ಸೀತೆಯನ್ನು ತನ್ನೊಂದಿಗೆ ಕರೆದೊಯ್ದಳು. ಸೀತೆ ಅಲ್ಲಿಂದ ಕಣ್ಮರೆಯಾದಳು.
ಇದನ್ನೆಲ್ಲ ನೋಡಿದ ಪ್ರಜೆಗಳು ಬಾಯಿ ಮೇಲೆ ಕೈಯಿಟ್ಟು ನಿಂತರು. ಸೀತಾದೇವಿ ಭೂಮಿಯಲ್ಲಿ ವಿಲೀನಳಾದ ನಂತರ ಭಗವಾನ್ ಶ್ರೀರಾಮನು ಸಹ ಇಹಲೋಕ ತ್ಯಜಿಸಲು ಬಯಸಿದನು. ಆದರೆ ಮಹರ್ಷಿ ವಾಲ್ಮೀಕಿ, ತಾಯಿ ಕೌಸಲ್ಯ ಮತ್ತು ಇತರ ಹಿರಿಯರ ಸಲಹೆಯ ಮೇರೆಗೆ ಶ್ರೀರಾಮನು ಅಯೋಧ್ಯೆಯನ್ನು ಆಳಿದನು. ತನ್ನ ಪುತ್ರರಾದ ಲವ ಮತ್ತು ಕುಶರನ್ನು ಬೆಳೆಸಿದನು. ಶ್ರೀರಾಮನು ತಂದೆಯ ಕರ್ತವ್ಯವನ್ನು ನಿರ್ವಹಿಸುತ್ತಾ ಲವ ಮತ್ತು ಕುಶರನ್ನು ನೋಡಿಕೊಂಡನು. ರಾಮಾಯಣ ಕಥೆಯ ಪ್ರಕಾರ ಶ್ರೀರಾಮನು ಅಯೋಧ್ಯೆಯನ್ನು ಮೂವತ್ತು ವರ್ಷ ಆರು ತಿಂಗಳುಗಳ ಕಾಲ ಆಳಿದನು. ರಾಮನಿಗೆ ಎಪ್ಪತ್ತು ವರ್ಷ ವಯಸ್ಸಾಗಿದ್ದಾಗ ಅವನು ಅಯೋಧ್ಯ ರಾಜ್ಯವನ್ನು ತೊರೆದು ಜಲಸಮಾಧಿಯನ್ನು ತೆಗೆದುಕೊಂಡನು ಎಂದು ಹೇಳಲಾಗಿದೆ. ರಾಮನು ಅಯೋಧ್ಯೆಯನ್ನು ಆಳುತ್ತಿದ್ದ ಸಮಯದಲ್ಲಿ ಒಂದು ದಿನ ಕಾಲನು ಋಷಿಯ ವೇಷದಲ್ಲಿ ರಾಮನನ್ನು ಭೇಟಿಯಾಗಲು ಬಂದು, ನಾನು ರಾಮನೊಂದಿಗೆ ಗೌಪ್ಯವಾದ ವಿಷಯದ ಬಗ್ಗೆ ಮಾತನಾಡಬೇಕು, ಈ ಸಮಯದಲ್ಲಿ ಯಾರೂ ಅರಮನೆಯೊಳಗೆ ಬರಬಾರದು ಎಂದು ಹೇಳುತ್ತಾನೆ. ಒಂದು ವೇಳೆ ಯಾರಾದರೂ ನಮ್ಮಿಬ್ಬರ ಮಾತುಕತೆಯಲ್ಲಿ ಮಧ್ಯ ಪ್ರವೇಶ ಮಾಡಿದರೆ ಅವರು ಈ ಮರಣವನ್ನು ಎದುರಿಸಬೇಕಾಗುತ್ತದೆ ಎಂದು ಹೇಳಿದನು. ಶ್ರೀರಾಮನು ಋಷಿಯ ಸಲಹೆಯನ್ನು ಸ್ವೀಕರಿಸಿ ನಂತರ ಲಕ್ಷ್ಮಣನನ್ನು ಬಾಗಿಲಿನ ಕಾವಲುಗಾರನಾಗಿ ನೇಮಿಸಿದನು. ಅಷ್ಟರಲ್ಲಿ ಕಾಲನು ತನ್ನ ನಿಜವಾದ ರೂಪದಲ್ಲಿ ಬಂದು ಶ್ರೀರಾಮನಿಗೆ, ಭೂಮಿಯ ಮೇಲಿನ ನಿನ್ನ ಸಮಯ ಮುಗಿದು ಹೋಗಿದೆ, ನೀನು ವೈಕುಂಠಕ್ಕೆ ಹಿಂದಿರುಗಬೇಕಾಗುತ್ತದೆ ಎಂದು ಹೇಳುತ್ತಿದ್ದಾಗ ಲಕ್ಷ್ಮಣನು ಮಧ್ಯಪ್ರವೇಶಿಸುತ್ತಾನೆ. ತನ್ನ ಮಾತಿನಂತೆ ಈಗ ಭೂಮಿಯನ್ನು ಬಿಡಬೇಕಾಗುತ್ತದೆ ಎಂದು ಲಕ್ಷ್ಮಣನಿಗೆ ತಿಳಿದಿತ್ತು. ಲಕ್ಷ್ಮಣನು ಶೇಷನಾಗನ ರೂಪವಾಗಿದ್ದನು. ಆದ್ದರಿಂದ ವಿಷ್ಣುವಿನ ಅವತಾರ ಶ್ರೀರಾಮನು ಹೋಗುವ ಮೊದಲು ಅವನು ಹೋಗಬೇಕಾಗಿತ್ತು. ಆದ್ದರಿಂದ ಲಕ್ಷ್ಮಣನು ಜಲಸಮಾಧಿಯನ್ನು ತೆಗೆದುಕೊಂಡು ತನ್ನ ಮಾನವ ದೇಹವನ್ನು ತ್ಯಜಿಸಿ ಶೇಷನಾಗನ ರೂಪವನ್ನು ಪಡೆದನು. ಅಲ್ಲಿ ಭಗವಾನ್ ಶ್ರೀರಾಮನು ತನ್ನ ಎಲ್ಲ ಸಹೋದರರಿಗೆ ರಾಜ್ಯವನ್ನು ಹಂಚಿದನು. ತನ್ನ ಪುತ್ರ ಲವನನ್ನು ಲವಪುರಿಯ ರಾಜನನ್ನಾಗಿ ಮತ್ತು ಕುಶನಿಗೆ ಅಯೋಧ್ಯ ನಗರದ ಸಿಂಹಾಸನವನ್ನು ನೀಡಿದನು. ಇದಾದ ನಂತರ ಭಗವಾನ್ ಶ್ರೀರಾಮನು ಎಲ್ಲವನ್ನೂ ತೊರೆದು ಸರಯೂ ನದಿ ಕಡೆಗೆ ನಡೆಯಲು ಪ್ರಾರಂಭಿಸಿದನು. ಭಗವಾನ್ ಶ್ರೀರಾಮನು ಜಲಸಮಾಧಿಯನ್ನು ಪಡೆದು ಮಾನವ ದೇಹವನ್ನು ತ್ಯಜಿಸಿ ವಿಷ್ಣುವಿನ ರೂಪವನ್ನು ಪಡೆದು ವೈಕುಂಠಕ್ಕೆ ತೆರಳಿದನು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.